ಎಲ್ಲ ಮರ್ತೋಗ್ಬಿಟ್ಟಿದೆ ನಂಗೆ.
BiggBoss ಮನೆಯಲ್ಲಿ ಫ್ಯಾಮಿಲಿ ವಾರ ಶುರುವಾಗಿದೆ. ಸ್ಪರ್ಧಿಗಳ ಕುಟುಂಬದವರು ದೊಡ್ಡ ಮನೆಗೆ ಬರ್ತಿದ್ದಾರೆ. ಹೀಗೆ ಬರುವ ಕುಟುಂಬದವರು ಸ್ಪರ್ಧಿಗಳಿಗೆ ಒಂದೊಂದು ಟಿಪ್ಸ್ ನೀಡುವ ಕೆಲಸ ಮಾಡ್ತಾ ಇದ್ದಾರೆ. ಹೊರಗೆ ಸ್ಪರ್ಧಿಗಳ ಬಗ್ಗೆ ಇರುವ ಅಭಿಪ್ರಾಯ, ಯಾವ ರೀತಿಯಲ್ಲಿ ಆಡಬೇಕು ಎಂಬುದನ್ನ ಪರೋಕ್ಷವಾಗಿ ಹೇಳ್ತಿದ್ದಾರೆ. ದೊಡ್ಡ ಮನೆಗೆ ಭವ್ಯ ಅವರ ಕುಟುಂಬ ಹಾಗೂ Trivikram ಅಮ್ಮ ಹಾಗೂ ರಜತ್ ಕುಟುಂಬ ಬಂದಿದ್ದಾರೆ. ಇನ್ನು ಭವ್ಯ ಅವರ ತಾಯಿ ಮಗಳೊಟ್ಟಿಗೆ ಮಾತನಾಡ್ತಾ, ಚೆನ್ನಾಗಿ ಆಡ್ತಿದ್ಯಾ, ಇನ್ನು ಚೆನ್ನಾಗಿ ಆಟ ಆಡು, ಯಾವುದಾದರೂ ನಿರ್ಧಾರ ತೆಗೆದುಕೊಳ್ಳಲು ಬೇರೆಯವರ ಸಹಾಯ ತೆಗೆದುಕೊಳ್ಳೋದು ಕಡಿಮೆ ಮಾಡು ಎಂದು ಸಲಹೆ ನೀಡಿದ್ರು. ಇನ್ನು ಆ ಬಳಿಕ Trivikram ಅವರ ತಾಯಿ BiggBoss ಮನೆಗೆ ಬಂದ್ರು. ಭವ್ಯ ಅವರೊಟ್ಟಿಗೆ ಮಾತನಾಡ್ತಾ, ನೀನು ನನ್ನ ಮಗ ಚೆನ್ನಾಗಿ ಆಟ ಆಡ್ತಿದ್ದೀರಿ, ನೀವಿಬ್ಬರು ಕೃಷ್ಣ ರಾಧೆ ಹಾಗೆ ಇದ್ದೀರಿ ಎಂದಿದ್ದಾರೆ. ಇನ್ನು ರಜತ್ ಮನೆಗೆ ಬಂದಾಗಿನಿಂದಲೂ ಕಟು ಮಾತು, ಹಾರ್ಶ್ ವರ್ತನೆ ತೋರಿಸ್ತಿದ್ದಾರೆ. ಆದರೆ ಅವರು ಬಂಡಲ್ ಆಫ್ ಫನ್ ಅನ್ನೋದು ಸತ್ಯ. ರಜತ್ ಪತ್ನಿ ಮನೆಗೆ ಬಂದು ಅವರಿಗೆ ಮುತ್ತು ಕೊಟ್ಟಿದ್ದಾರೆ. ಇನ್ನು ಹೆಂಡತಿ ಬಳಿ ಮಾತನಾಡಿದ ರಜತ್, ನನ್ನ ಮಕ್ಕಳು ಬರ್ಲಿಲ್ವಾ ಅಂತ ಕೇಳಿದ್ದಾರೆ. ಆಗ ಪತ್ನಿ ಅಕ್ಷತಾ ಅವರು ಇಲ್ಲ ಎನ್ನುತ್ತಾರೆ. ಅದನ್ನ ಕೇಳ್ತಿದ್ದಂತೆ ರಜತ್ ಅವರು ಅಕ್ಷತಾ ಅವರನ್ನ ಕತ್ತು ಹಿಡಿದು ತಳ್ಳುತ್ತಾರೆ. ಅದಾದ ಬಳಿಕ ಅವರ ಮಗ ಮಗಳು ಇಬ್ಬರು ಕೂಡ BiggBoss ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು BiggBoss Kannada ಸೀಸನ್ 11ರಲ್ಲಿ Mokshita ಅವರು ಉತ್ತಮವಾಗಿ ಆಟ ಆಡ್ತಿದ್ದಾರೆ. ಅವರ ಆಟ ಅನೇಕರಿಗೆ ಇಷ್ಟ ಆಗ್ತಿದೆ. ಈಗ ಅವರ ಮನೆಯವರು ದೊಡ್ಡ ಮನೆಗೆ ಬಂದಿದ್ದಾರೆ. ಈ ವೇಳೆ Mokshita ಅವರ ಭಾವನಾತ್ಮಕ ಕ್ಷಣ ಕರುಳು ಕಿವುಚಿದೆ. ಹೀಗೊಂದು promo ವೈರಲ್ ಆಗಿದೆ. Mokshita ಅವರ ತಮ್ಮ ವಿಶೇಷ ಚೇತನ, ಅವರಿಗೆ ಹೊರ ಪ್ರಪಂಚದ ಜ್ಞಾನ ಪರಿಪೂರ್ಣವಾಗಿ ಇಲ್ಲ. Mokshita ಅವರು ತಮ್ಮನ್ನ ಅಷ್ಟು ದಿನ ಬಿಟ್ಟಿದ್ದೇ ಇಲ್ಲ. ಆದರೆ ಬಿಗ್ ಬಾಸ್ಗಾಗಿ ಅವರು ಕುಟುಂಬವನ್ನ 3 ತಿಂಗಳು ಬಿಟ್ಟಿದ್ರು. ಈ ಕಾರಣಕ್ಕೆ Mokshita ಅವರನ್ನ ತಮ್ಮ ಮರೆತೇ ಬಿಟ್ಟಿದ್ದಾರೆ. ಈ ದೃಶ್ಯ ನೋಡುಗರ ಕರುಳನ್ನ ಕಿವುಚಿದೆ. ಗೌತಮಿ ಈ ದೃಶ್ಯವನ್ನ ನೋಡಿ ಕಣ್ಣೀರು ಕೂಡ ಹಾಕಿದ್ದಾರೆ. ಇನ್ನು BiggBoss Kannada ಸೀಸನ್ 11 ಈಗಾಗಲೇ 3 ತಿಂಗಳು ಪೂರ್ಣಗೊಳಿಸಿದೆ. ಸದ್ಯ ದೊಡ್ಡ ಮನೆಯಲ್ಲಿ 9 ಮಂದಿ ಇದ್ದು, ಈ ಪೈಕಿ ಒಬ್ಬರು ಈ ವಾರ ಹೊರ ಹೋಗಲಿದ್ದಾರೆ. ಈ ಮೂಲಕ ಸ್ಪರ್ಧಿಗಳ ಸಂಖ್ಯೆ 8ಕ್ಕೆ ಇಳಿಕೆ ಆಗಲಿದೆ. ಈ ಮೂಲಕ ಫಿನಾಲೆಗೆ ದಿನಾಂಕ ಹತ್ತಿರ ಆಗುತ್ತಲೇ ಇದೆ. ಹಾಗಾದರೆ ಫೈನಲ್ ಎಪಿಸೋಡ್ ನಡೆಯೋದು ಯಾವಾಗ ಅನ್ನೋದಾದ್ರೆ, ಇನ್ನು ಕಳೆದ ಸೀಸನ್ನಲ್ಲಿ 112 ದಿನಗಳ ಕಾಲ BiggBoss ನಡೆದಿತ್ತು. ಅಕ್ಟೋಬರ್ 8ರಂದು ಆರಂಭ ಆಗಿದ್ದ ಶೋ ಜನವರಿ 28ರವರೆಗೆ ನಡೆದಿತ್ತು. ಒಟ್ಟು 21 ಸ್ಪರ್ಧಿಗಳು ಮನೆಯೊಳಗೆ ಬಂದಿದ್ರು. ಈ ಬಾರಿಯ BiggBoss ಆರಂಭ ಆಗಿದ್ದು ಸೆಪ್ಟೆಂಬರ್ 29ರಂದು, ಅಂದರೆ ಕಳೆದ ಸೀಸನ್ಗಿಂತ ಒಂದು ವಾರ ಮೊದಲು. ಇನ್ನು ಈ ಸೀಸನ್ ಅಲ್ಲಿ ಒಟ್ಟು 20 ಕಂಟೆಸ್ಟೆಂಟ್ಗಳು ರೇಸ್ನಲ್ಲಿದ್ರು.
ಈಗ ಉಳಿದುಕೊಂಡಿರೋದು ಕೇವಲ 9 ಮಂದಿ ಮಾತ್ರ. ಇನ್ನು ಈ ಬಾರಿ ಒಂದು ವಾರ ಹೆಚ್ಚುವರಿಯಾಗಿ bigboss ನಡೆಯಲಿದೆ ಎನ್ನಲಾಗ್ತಿದೆ. ಅದು ನಿಜವೇ ಆದಲ್ಲಿ ಜನವರಿ 26ರಂದು ಫಿನಾಲೆ ನಡೆಯಲಿದೆ. ಅಂದು ಭಾನುವಾರ ಹಾಗೂ ಗಣರಾಜ್ಯೋತ್ಸವ ಎರಡೂ ಇದೆ. ಈ ವಿಶೇಷ ದಿನದಂದೇ ಫಿನಾಲೆ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಸದ್ಯ ದೊಡ್ಡಮನೆಯಲ್ಲಿ 9 ಮಂದಿ ಇದ್ದಾರೆ. ಈ ಪೈಕಿ 5 ಫಿನಾಲೆ ತಲುಪಲಿದ್ದಾರೆ. ಉಳಿದ 4ರ ಪೈಕಿ ಒಂದು ಡಬಲ್ elimination ನಡೆದು ಮತ್ತಿಬ್ಬರು ಒಂದೊಂದು ವಾರ ಎಲಿಮಿನೇಟ್ ಆಗುವ ಸಾಧ್ಯತೆ ದಟ್ಟವಾಗಿದೆ. ಒಂದೊಮ್ಮೆ bigboss 112 ದಿನಕ್ಕೆ ಪೂರ್ಣಗೊಳ್ಳುತ್ತದೆ ಎಂದಾದರೆ ಡಿಸೆಂಬರ್ 19ಕ್ಕೆ ಫಿನಾಲೆ ನಡೆಯಲಿದೆ.